Hello guys. Yes, hello guys, ನಮಸ್ಕಾರ ಎಲ್ಲರಿಗೂ, ಎಸ್ ಬಿ ಅಕಾಡೆಮಿಗೆ ಸ್ವಾಗತ. ಎಸ್ ಗೈಸ್, ಕೇಳ್ಬೋದು, ನಿಮ್ದು ಏನಾದರೂ ಡೌಟ್ಸ್ ಇತ್ತಪ್ಪ ಅಂದ್ರೆ ಕೇಳ್ಬೋದು.
ಎಸ್ ಗೈಸ್, ಏನಾದರೂ ಕಮೆಂಟ್ ಮಾಡಿ, ಏನಾದರೂ ಕಮೆಂಟ್ ಮಾಡಿ. ಕೇಳಿಸ್ತಿದೇನಾ guys? Yes, GESCOM next process ಏನು? ಎಸ್, ಹೇಳ್ತೀನಿ ಗೈಸ್, ಎಲ್ಲನೂ ಹೇಳ್ತೀನಿ. Hi hi bro Kalmesh, hi bro, welcome welcome to the S B Academy channel. K P T C L counselling date ಹೇಳಿ. Yes, K P T C L counselling date date ಇನ್ನೂ ಫಿಕ್ಸ್ ಆಗಿಲ್ಲ ಗೈಸ್, ಇನ್ನೂ ಫಿಕ್ಸ್ ಆಗಿಲ್ಲ. ಸೊ ಫಿಕ್ಸ್ ಆದಮೇಲೆ ಹೇಳ್ತೀನಿ. K P T C L counselling ಇನ್ನೂ ಸ್ಟಾರ್ಟ್ ಆಗಿಲ್ಲ, ಡೇಟ್ ಫಿಕ್ಸ್ ಆಗಿಲ್ಲ, ಆದಮೇಲೆ ಹೇಳ್ತೀನಿ. ಎಸ್, ವಾಯ್ಸ್ ಎಲ್ಲರಿಗೂ ಕೇಳ್ತಿದೆಯಲ್ಲ? ಎಸ್, ಬೆಸ್ಕಾಮು ಡಿಸೆಂಬರಲ್ಲಿ. ಎಸ್, ಕರೆಕ್ಟು, ಡಿಸೆಂಬರಲ್ಲಿ. ಎಸ್, ಬೆಸ್ಕಾಮ್ ರಿಸಲ್ಟ್ ಯಾವಾಗ? ಎಸ್, ಅದೇ ಡಿಸೆಂಬರಲ್ಲಿ ಬಿಡ್ಬೋದು. K P T C L counselling date ಯಾವಾಗ? ಎಸ್, ಇನ್ನೂ ಡೇಟ್ ಬಿಟ್ಟಿಲ್ಲ, ಬಿಟ್ಟ ಮೇಲೆ ಹೇಳ್ತೀನಿ. ಫೈವ್ ಮಂತ್ಸ್ ಆಯಿತು, ವೇಟ್ ಮಾಡಿ. ಎಸ್, ಇನ್ನೂ ವೇಟ್ ಮಾಡಲೇಬೇಕು. ಯಾಕಂತಂದರೆ ಅವ್ರಿಗೆ ಆರ್ಥಿಕ ಸಂಕಷ್ಟವಾಗಿದೆ. ಅವರು ನಿಮಗೇನೋ ನೇಮಕ ಮಾಡ್ಕೊತಾರೆ ಅಂತ ಹೇಳಿದ್ದಾರೆ, ಬಟ್ ಅವರು ಆರ್ಥಿಕ ಸಂಕಷ್ಟದಲ್ಲಿದ್ದಾರೆ, ಅವ್ರಿಗೆ ಫೈನಾನ್ಷಿಯಲಿ ಪ್ರಾಬ್ಲಮ್ ಇದೆ. ಸೊ ನಿಮ್ದು ಇವಾಗ ಜಲ್ದಿ ಜಲ್ದಿ ರಿಕ್ರೂಟ್ಮೆಂಟ್ ಮಾಡಿಕೊಂಡು ನಿಮಗೆ ಸ್ಯಾಲ್ರಿ ಕೊಟ್ಟು ಅದು ಸ್ವಲ್ಪ ಇವಾಗ ಅವರಿಗೆ ಫೈನಾನ್ಷಿಯಲಿ ಅಷ್ಟು ಸ್ಟೇಬಲ್ ಇಲ್ಲ. ಅವರೆಲ್ಲ ಕರೆಕ್ಟ್ ಆದಮೇಲೆ ನಿಮ್ಮದು ಬಿಟ್ಟೇ ಬಿಡ್ತಾರೆ. ಇನ್ನು ಕಾಯ್ಬೋದು, ನೀವೊಂದು ಕಾಯಬೇಕಾಗ್ತದೆ. ನೀವು ಇನ್ನು ಎಲ್ಲರದು ಟೋಟಲಾಗಿ ಹೇಳಬೇಕಂದ್ರೆ ಮಾರ್ಚ್ ಗೈಸ್, ಮಾರ್ಚ್ ಮಾರ್ಚ್ ಅಷ್ಟರಲ್ಲಿ ನಿಮ್ಮದೆಲ್ಲ ಕ್ಲಿಯರ್ ಆಗ್ತದೆ. ಮಾರ್ಚ್, ಏಪ್ರಿಲ್, ಮೇ, ಏಪ್ರಿಲ್ವರೆಗೂ ಲಾಸ್ಟ್, ಮಾರ್ಚ್, ಏಪ್ರಿಲ್ ಏಪ್ರಿಲ್ ಅಲ್ಲಿವರೆಗೂ ಕಾಯಿರಿ, ಎಲ್ಲರದು ನಿಮ್ಮದು ಕ್ಲಿಯರ್ ಆಗ್ತದೆ. ಬೆಸ್ಕಾಮು ನೆಕ್ಸ್ಟ್ ಡಿಸೆಂಬರಲ್ಲಿ ಬಿಡ್ಬೋದು.